ಮುದ್ದೇನಹಳ್ಳಿಯ ಸಾಯಿಬಾಬಾ ಆಶ್ರಮದ ಆಸ್ಪತ್ರೆಯನ್ನು ಒಂದು ಸಾಮಾನ್ಯ ಜನಸಾಮಾನ್ಯರಿಗೆ ಆರೋಗ್ಯ ಸಮಸ್ಯೆಗಳಿದ್ದಾಗ ಅವರಿಗೆ ಒಂದು ಅತ್ಯುತ್ತಮವಾದಂತಹ ಅತ್ಯಂತ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಒದಗಿಸುವ ಮತ್ತು ಒಂದು ಬಿಲ್ಲಿಂಗ್ ಕೌಂಟರೇ ಇಲ್ಲದೆ ಇರತಕ್ಕಂತಹ ಒಂದು ಆಸ್ಪತ್ರೆ. ಅದು ಭಕ್ತರು ಭಗವಂತನ ಸ್ವರೂಪಿಯಾಗಿ ಪುಟ್ಟಪರ್ತಿಯ ಸತ್ಯಸಾಯಿ ಬಾಬಾ ಅವರನ್ನ ಕಂಡಿರುವಂಥದ್ದು ಇತಿಹಾಸದ ಭಾಗ. ಅವರ ಪರಂಪರೆಯನ್ನು ಮುಂದುವರಿಸ್ಕೊಂಡು ಬರ್ತಾ ಇರುವಂಥವರು ಸದ್ಗುರು ಮಧುಸೂದನ್ ಸಾಯಿಯವರು. ಇವತ್ತು ಸದ್ಗುರು ಮಧುಸೂದನ್ ಸಾಯಿಯವರು ನಮ್ಮ ಜೊತೆಗೆ ಇದ್ದಾರೆ. ಸದ್ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಈ ಪ್ರಶಸ್ತಿಯ ವಿಚಾರದಲ್ಲಿನೇ ನಿಮ್ಮನ್ನು ಮಾತನ್ನ ಆರಂಭಿಸ್ತಾ ಇದ್ದೀನಿ. ಬಿಲ್ಲಿಂಗ್ ಕೌಂಟರ್ ಇಲ್ಲದೆ ಸೇವೆಯನ್ನು ಕೊಡಬೇಕು, ಆರೋಗ್ಯ ಸೇವೆಯನ್ನು ಕೊಡಬೇಕು. ಯಾಕಂದರೆ ಕಾರ್ಪೊರೇಟ್ ಹಾಸ್ಪಿಟಲ್ಗಳಿದ್ದಾವೆ, ಬಹಳ ಅದ್ಭುತವಾದಂಥ ಆಸ್ಪತ್ರೆಗಳನ್ನು ಕಟ್ತಂತ ಇರ್ತಾರೆ. ಎಷ್ಟೇ ಕಡಿಮೆ ವೆಚ್ಚದಲ್ಲಿ ನಾವು ಕೊಡ್ತೀವಿ ಅಂದ್ರೂ ಕೂಡ ಬಿಲ್ಲಿಂಗ್ ಇಲ್ಲದೇನೆ ನಾವು ಕೊಡ್ತೀವಿ ಅಂತೇಳಿ ಮುಂದೆ ಬರೋದು ಬಹಳ ಕಡಿಮೆ ಜನ, ಅಥವಾ ಇಲ್ಲವೇ ಇಲ್ಲ ಅನ್ನುವಂಥ ರೀತಿಯಲ್ಲಿ.
ಹೌದು.
ಯಾಕೆ ಇಂಥದ್ದು ನಿರ್ಧಾರವನ್ನು ಸಾಯಿಬಾಬಾ ಅವರ ಹೆಸರಿನ ಮೂಲಕವಾಗಿ ಶುರುವಾಗಿರ್ತಕ್ಕಂತಹ ಈ ಸಂಸ್ಥೆಯಲ್ಲೂ ಕೂಡ ಯಾವ ರೀತಿಯಾಗಿ ಇದನ್ನು ಮುಂದುವರಿಸ್ಕೊಂಡು ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದೆ?
ಮೊತ್ತ ಮೊದಲನೇ ಆಗಿ ನಿಮ್ಮೆಲ್ಲರೂ ಕೂಡ ನಮ್ಮ ಸಂಸ್ಥೆ ಪರವಾಗಿ ತುಂಬ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ತಾವು ಇಷ್ಟೆಲ್ಲ ಹಾಸ್ಪಿಟಲ್ಸ್ ಎಲ್ಲ ನೋಡಿದ ಮೇಲೆ ಕೂಡ ನಮ್ಮ ಹಾಸ್ಪಿಟಲ್ನು ಈ ಸಂಸ್ಥೆಯ ಒಂದು ಚಾರಿಟಿ ಹಾಸ್ಪಿಟಲನ್ನು ಬರಿ ಮಾಡಿಕೊಂಡು ಇದು ಈ ಸಂಸ್ಥೆಗೆ ಇಂಥ ಗೌರವ ತಾವು ಕೊಟ್ಟಿದ್ದೀರಿ, ಅದಕ್ಕೆ ತುಂಬ ಧನ್ಯವಾದ. ಈ ಹಾಸ್ಪಿಟಲ್ ಇವತ್ತು ಇದು Shri Madhusudan Sai Institute of Medical Sciences ಥರ ಒಂದು ಮೆಡಿಕಲ್ ಕಾಲೇಜ್ ಮತ್ತು ಹಾಸ್ಪಿಟಲ್ ಎರಡು ಜೊತೆಯಾಗಿ ಇದೆ ಈ ಸತ್ಯಸಾಯಿ ಗ್ರಾಮ ಮುದ್ದೇನಹಳ್ಳಿನಲ್ಲಿ. ಇಲ್ಲಿ ಎಲ್ಲ ಉಚಿತವಾಗಿ ನಾವು ಯಾಕೆ ಕೊಡ್ತಾ ಇದ್ದೀವಿ ಅಂತ ತಾವು ಪ್ರಶ್ನಿಸಿದಾಗ ಅದಕ್ಕೆ ಒಂದೇ ಕಾರಣ, ನಾವು ಒಂದೇ ಜಗತ್ತು ಒಂದೇ ಕುಟುಂಬ ಅಂಥದ್ದೊಂದು ಆ ಭಾವನೆಯಲ್ಲಿ ನಾವು ನಂಬ್ತಾ ಇದ್ದೀವಿ. ಅಂದರೆ ಎಲ್ಲರೂ ನಮ್ಮವರೇ, ಬೇರೆಯವರಲ್ಲ. ಈ ವಸುಧೈವ ಕುಟುಂಬಕಂ ಅಂಥದ್ದು ಯಾವುದು ನಮ್ಮ ಉಪನಿಷತ್ಗಳಲ್ಲಿ ಬರೆದಿದೆ ಅದನ್ನೇ ನಾವು ಪುರಸ್ಕರಿಸಿ ನಮ್ಮ ಸಂಸ್ಥೆಯಲ್ಲಿ ಅದನ್ನು ಪೂರ್ಣತಃ ನಾವು ಪಾಲಿಸ್ತಾ ಇದ್ದೀವಿ. ಅದೇ ಬಾಬಾ ಅವರ ಸಂದೇಶ ಕೂಡ, ಎಲ್ಲ ಮಾನವರು ಕೂಡ ನಮ್ಮವರೇ, ನಮ್ಮ ಕುಟುಂಬದ ಸದಸ್ಯವರೇ. ಅದರಲ್ಲಿ ಕೂಡ ಬಡವರು, ಯಾರಿಗೆ ಬೇರೆ ದಾರಿ ಇಲ್ಲ, ಬೇರೆ ಒಂದು ಸಾಮರ್ಥ್ಯ ಇಲ್ಲ ಅಂಥವ್ರಿಗೆ ನಾವು ನಮ್ಮವರಂತ ಅಂದ್ಕೊಂಡು ಸೇವೆ ಮಾಡೋದು ದೊಡ್ಡ ಪುಣ್ಯ ಅಂತ ಅವ್ರು ಯಾವಾಗಲೂ ಹೇಳ್ತಾ ಬರ್ದಿದ್ರು. ಮಾನವ ಸೇವೆಯೇ ಮಾಧವ ಸೇವೆ ಅಂತ ಅವ್ರು ಹೇಳ್ತಾ ಇದ್ರು. ಅದನ್ನೇ ನಾವು ಭಾವಿಸಿಕೊಂಡು ಇಂಥ ಹಾಸ್ಪಿಟಲ್ ಕಟ್ಟಿದ್ದೀವಿ. ಇಲ್ಲಿ ನಾವೆಲ್ಲರೂ ಕೂಡ ಬಾಬಾ ಅವರ ಅನುಯಾಯಿಗಳು, ಭಕ್ತರು. ನಾವು ಅವರ ಸಂಸ್ಥೆಯಲ್ಲ ಓದಿದ್ದೀವಿ ಪುಟ್ಟಪರ್ತಿನಲ್ಲಿ.
ಆ ಸಮಯದಲ್ಲಿ ಕೂಡ ಅವರ ಪ್ರವಚನಗಳೆಲ್ಲ ಹೇಳಿ ನನಗೆ ತುಂಬ ಪ್ರಭಾವ ಬೀರಿದೆ ನಮ್ಮ ಮೇಲೆ. ಅಂಥ ಜೀವನ ನಾವು ಮಾಡಬೇಕು, ಅವರ ಆಶೀರ್ವಾದದಿಂದ ಇಂಥ ಸಂಸ್ಥೆಗಳು ನಾವು ಕಟ್ಟಬೇಕು ಅಂತ ಆ ಭಾವನೆ ಇತ್ತು. ಇವತ್ತು ಅವರ ಆಶೀರ್ವಾದದಿಂದ, ಅನುಗ್ರಹದಿಂದ ಇದೆಲ್ಲ ನಡೀತಾ ಇದೆ. ಮೊದಲನೇದಾಗಿ ಅವರೇ ಶುರು ಮಾಡಿದರು ಈ ಕೆಲಸ.
ಹ್ಮ್ ಹ್ಮ್
ಈ ಉಚಿತವಾದಂಥ ಆಸ್ಪತ್ರೆ ಕಟ್ಟೋದು ಮೊದಲನೇ ಹಾಸ್ಪಿಟಲ್ ಪುಟ್ಟಪರ್ತಿನಲ್ಲೇ ಅವರೇ ಕಟ್ಟಿದ್ರು. ಇವತ್ತು ಅದನ್ನೇ ನಾವು ಇನ್ನು ಮುಂದುವರಿಸಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ ಅಷ್ಟೇ.
ಕರುನಾಡು ತಮ್ಮ ಕರ್ಮಭೂಮಿ.
ಹೌದು
ನೀವು ಇಲ್ಲಿ ಕನ್ನಡ ಕಲ್ತಿರೋದ್ರಿಂದ ಹಿಡಿದು ತಮ್ಮ ಇಲ್ಲಿ ಕರ್ನಾಟಕದ ಜೊತೆಗಿನ ಕನೆಕ್ಷನ್ ಬಗ್ಗೆ ತಾವು ಹೇಗೆ ಇದನ್ನ ಹೇಳ್ತೀರಿ?
ಹೌದು, ಅದು ನಿಜ. ಕರ್ನಾಟಕ ನನ್ನ ಜನ್ಮಭೂಮಿ ಅಲ್ಲ, ಯಾಕಂದರೆ ನಾವು ಹುಟ್ಟಿದ್ದು ಛತ್ತೀಸ್ಗಢನಲ್ಲಿ. ಆ ಕಾಲದಲ್ಲಿ ಇದು ಮಧ್ಯಪ್ರದೇಶ ಅಂತ ಇತ್ತು.
ಹೌದು.
ಸೊ ಅಲ್ಲಿ ನಮ್ಮ ತಾತ ಮುತ್ತಾತ ಅವರೆಲ್ಲರೂ ಸೆಟಲ್ ಆಗಿದ್ದಾರೆ. ನಾನು ತೆಲುಗು ಭಾಷೆಯವರು, ಮಾತೃಭಾಷೆ ತೆಲುಗು.
ಹ್ಮ್ ಹ್ಮ್
ಆದರೆ ಆ ಬ್ರಿಟಿಷ್ ಕಾಲದಲ್ಲಿ ಎಲ್ಲರಲ್ಲಿ ಹೋಗಿ ಅಲ್ಲಿ ರೈಲ್ವೆನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಾವೆಲ್ಲರ 3-4 ಜನ್ರೇಷನ್ದ ಅಲ್ಲೇ ಇದ್ದೇವೆ. ಆದರೆ ಪುಟ್ಟಪರ್ತಿಗೆ ನಾವು ಬಂದಾಗ ಫಸ್ಟ್ ಬಂದಿದ್ದೀನಿ ಅವು ಓದಲಿಕ್ಕೋಸ್ಕರ, ಯಾಕೆಂದರೆ ಉಚಿತವಾದಂಥ ಅಲ್ಲಿ ಯೂನಿವರ್ಸಿಟಿ ಶಿಕ್ಷಣ ಸಿಗ್ತಾ ಇತ್ತು.
ಹ್ಮ್
ಸೊ ಅದಕ್ಕೆ ನಾವು ಬಂದಿದ್ದೀವಿ. ಅಲ್ಲಿಂದ ನನಗೆ ಬಾಬಾ ಅವರು ಫಸ್ಟ್ ಕರ್ನಾಟಕಕ್ಕೆ ಕಲಿಸಿದ್ರು, ಸ್ವಲ್ಪ ಕೆಲಸ ಮಾಡು, ಸ್ವಲ್ಪ ಅನುಭವ ನಿಮಗೆ ಆಗಬೇಕು, ಅದಾದಮೇಲೆ ನಾನು ಕರಿತೀನಿ, ಬೇರೆ ಏನು ಮಾಡಬೇಕು, ಏನು ಸಂಸ್ಥೆಯಲ್ಲಿ ಎಂಥ ಕೆಲಸ ಮಾಡಬೇಕು ಅದ್ರ ಬಗ್ಗೆ ನಾವು ಹೇಳ್ತೀನಿ ಅಂತ ಹೇಳಿದರು.
ಓಕೆ.
ಆದರೆ ನಾವು ಬೆಂಗಳೂರಿನಲ್ಲಿ ತುಂಬ ವರ್ಷ ಕೆಲಸ ಮಾಡಿದ್ದೀನಿ, ಒಂದು ಬ್ಯಾಂಕ್ನಲ್ಲಿ ಕೆಲಸ ಮಾಡಿದ್ದೀನಿ.
ಹ್ಮ್
ಅದಾದಮೇಲೆ ಬಾಬಾ ನಮ್ಮನ್ನು ಆರಿಸ್ಕೊಂಡು ಇಂಥ ಒಂದು ಕೆಲಸ ನಮಗೆ ಕೊಟ್ಟರು. ಮತ್ತು ಈ 2011ನಲ್ಲಿ ಬಾಬಾ ಅವ್ರದ್ದು ಮಹಾಸಮಾಧಿ ಆಯಿತು. ಆ ಸಮಯದಲ್ಲಿ ನನಗೆ ಒಂದು ಆಧ್ಯಾತ್ಮಿಕವಾದಂಥ ಅನುಭವ ಸಿಕ್ಕಿದೆ. ಬಾಬಾ ನಮ್ಮ ಮನೆಯಲ್ಲಿ, ನಾನು ಬೆಂಗಳೂರಿನಲ್ಲಿ ಕೋರಮಂಗಲದಲ್ಲಿ ಇರ್ತಾ ಇದ್ದೆ ಆ ಟೈಮ್ನಲ್ಲಿ. ಸೊ ಅಲ್ಲಿ ನಮ್ಮ ಕೊನೆಯಲ್ಲೇ ಬಾಬಾ ಅಲ್ಲಿ ನಿದ್ದು, ಅಂದರೆ ದೇಹ ಇಲ್ಲ, ಒಂದು ಸೂಕ್ಷ್ಮ ರೂಪದಲ್ಲಿ ಬಂದು ನನಗೆ ಒಂದು ಹೀಗೆ ಒಂದು ನಿರ್ದೇಶ ಆದೇಶ ಕೊಟ್ಟಿದ್ದರು. ಹೀಗೆ ಈ ಮುದ್ದೆನಳ್ಳಿಗೆ ಹೋಗು, ಅಲ್ಲಿ ಇಂಥವ್ರು ಇರ್ತಾರೆ, ಅವರನ್ನು ಭೇಟಿಯಾಗು, ಅಲ್ಲಿಂದ ಈ ಕೆಲಸ ಶುರುವಾಗುತ್ತೆ, ತನಗೆ ತಾವೇ ಅದು ಬೆಳೀತಾ ಹೋಗುತ್ತೆ, ನೀವು ಉಪಕರಣವಾಗಿ ಅಲ್ಲಿ ಇರು, ನಾನೆಲ್ಲ ಮಾಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟು ನಮಗೆ ಇಲ್ಲಿ ಕಲಿಸಿದ್ರು. ಆ ಅನುಭವವನ್ನು ನಾವು ನಂಬಿ ಇಲ್ಲಿಗೆ ಬಂದಿದೆ. ಬಂದ ಮೇಲೆ ಎಲ್ಲರನ್ನ ಭೇಟಿ ಆದಮೇಲೆ ಎಲ್ರಿಗೂ ತುಂಬ ಸಂತೋಷವಾಯಿತು. ಓ, ಬಾಬಾ ಅವರು ಇಂಥ ಆದೇಶ ಕೊಟ್ಟಿದ್ದಾರೆ, ನೀವು ಅವ್ರ ಸ್ಟೂಡೆಂಟು. ಇಲ್ಲಿ ನರಸಿಂಹಮೂರ್ತಿ ಅಂತ ಅವರು ಇದ್ದರು, ಅವ್ರು ನನಗೆ ವಾರ್ಡನ್ ಆಗಿ ಆ ಬೆಂಗಳೂರಿನಲ್ಲಿ ನಾನು ಓದ್ತಾ ಇದ್ದಾಗ ಅವರೇ ವಾರ್ಡನ್ ಆಗಿದ್ದರು ಬಾಬಾ ಸಂಸ್ಥೆಯಲ್ಲಿ, ತುಂಬ ಪರಿಚಿತ ಆದಂಥವ್ರು. ಅವ್ರು ನಂಬಿದ್ರು, ಎಲ್ಲ ನೀವು ಹೇಳಿದೆಲ್ಲ ಸತ್ಯನೇ, ನಾನು ನಿಮಗೆ ಸಹಕಾರ ಕೊಡ್ತೀನಿ, ಬನ್ನಿ ನಾವು ಮಾಡೋಣ ಅಂತ. ಅಲ್ಲಿಂದ ಈ ಕೆಲಸ ಚಿಕ್ಕದಾಗಿ ಶುರು ಮಾಡಿದ್ವಿ. ಒಂದು ಸ್ಕೂಲ್ ಕಲಬುರಗಿನಲ್ಲಿ ಮೊದಲನೇ ಸ್ಕೂಲ್ ಶುರು ಮಾಡಿದ್ದೀವಿ, ಅದೇ ಯೂನಿವರ್ಸಿಟಿ ಆಗಿದೆ. ಇವತ್ತು ಮೆಡಿಕಲ್ ಕಾಲೇಜ್ ಬಂದಿದೆ, ಹಲವಾರು ಹಾಸ್ಪಿಟಲ್ಸ್ ಬಂದಿದೆ. ಅನ್ನಪೂರ್ಣ ಅಂತ ಒಂದು ಬೆಳಗಿನ ಉಪಹಾರ ಕಾರ್ಯಕ್ರಮ ಕರ್ನಾಟಕದಲ್ಲಿ ಮತ್ತು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಕೂಡ ನಡೀತಾ ಇದೆ. 1 ಕೋಟಿ ಮಕ್ಕಳಿಗೆ ಬೆಳಗಿನ ಉಪಹಾರ ಸಿಗ್ತಾ ಇದೆ. ಇದೆಲ್ಲ ಬಾಬಾ ಅವರ ಅನುಗ್ರಹದಿಂದ ಮತ್ತು ಎಲ್ಲ ಭಕ್ತರ ಪ್ರಯತ್ನದಿಂದ ನಡೀತಾ ಇದೆ. ಸೊ ಅದೇ ಇದು ಕತೆ, ಹಿಂದಿನ ಕತೆ ಇದೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಕರ್ನಾಟಕದ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಒಂದು ನ್ಯೂಟ್ರಿಷನ್ ಫುಡ್ಡನ್ನು ಕೊಡಿಸ್ಬೇಕು.
ಪ್ರತಿನಿತ್ಯವೂ ಕೂಡ ತಲುಪಬೇಕು, ಅದು ಬೆಳಗ್ಗೆ ಅವ್ರಿಗೆ ಮುಟ್ಟಬೇಕು. ಇದು ಯಾಕೆ ಬಂತು?
ನಾನು ಬೆಂಗಳೂರಿನಲ್ಲಿ ಇರ್ತಾ ಇದ್ದಾಗ ತುಂಬ ಸಾರ್ತಿ ನಾವು ನೋಡಿದ್ದೇವೆ, ತುಂಬ ಜನ ಮಕ್ಕಳು ಈ ಸರ್ಕಾರಿ ಶಾಲೆಗೆ ಹೋಗಿದ ಮಕ್ಕಳು ಏನು ಊಟ ಮಾಡ್ತಾ ಇಲ್ಲದೆ ಬರ್ತಾಯಿದ್ರು, ಹಶುವಿನ ಊಟದಿಂದ ಬರ್ತಾಯಿದ್ರು, ಚೆನ್ನಾಗಿ ಓದ್ತಾನೂ ಇಲ್ಲ, ಅಬ್ಸೆಂಟ್ ಕೂಡ ತುಂಬ ಆಗ್ತಾಯಿದ್ರು. ಅದು ನನ್ನ ಮನಸ್ಸಲ್ಲಿ ಇತ್ತು, ಅದು ನಾನು ಏನು ಮಾಡಲಿಲ್ಲ ಅದರ ಬಗ್ಗೆ. ಮತ್ತು ಇಂಥ ಒಂದು ಆಧ್ಯಾತ್ಮಿಕವಾದಂಥ ಅನುಭವ ಆದಮೇಲೆ ಆ ಸಮಯದಲ್ಲಿ ಬಾಬಾ ನಮಗೆ ಒಂದು ಸರ್ತಿ ಹೇಳಿದರು, ತುಂಬ ಜನ ಮಕ್ಕಳು ಹೊಟ್ಟೆ ಹಶು ಖಾಲಿ ಹೊಟ್ಟೆಯಿಂದ ಹೋಗ್ತಾ ಇದ್ದಾರಲ್ಲ, ಅವ್ರಿಗೋಸ್ಕರ ಯಾವುದೋ ಒಂದು ಕಾರ್ಯಕ್ರಮ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅವರು ಸ್ವಲ್ಪ ನಮಗೆ ಒಂದು ಮಾರ್ಗದರ್ಶನ ಮಾಡಿದರು. ಸೊ ನಮಗೆ ಒಂದು ಆನಂದ್ ಅಂತ ನಮ್ಮ ಸನ್ಮಿತ್ರರಿದ್ದರು, ಅವ್ರು ನಾನು ಕರೆದು ಹೇಳಿದ್ದೆ, ಸ್ವಲ್ಪ ನಾವು ಇಂಥ ಒಂದು ಮಾಡಬಹುದಾ, ನಿಮಗೆ ಇಷ್ಟ ಇದೆಯಾ, ನೀವು ಇದರಲ್ಲಿ ಭಾಗವಹಿಸ್ತೀಯಾ? ಅವರು ಖುಷಿಯಾಗಿ ನಾವು ಕೂಡ ನಿಮ್ಮ ಜೊತೆ ಸೇರ್ಕೊಳ್ತೀವಿ ಅಂತ ಹೇಳ್ಕೊಂಡು ಅವರು ಜಾಯ್ನ್ ಆಗಿದ್ದರು. ಹಾಗೆ ಚಿಕ್ಕದಾಗಿ ಒಂದು 50 ಜನ ಮಕ್ಕಳಿಗೆ ದೊಡ್ಡಬೆಲೆ ಅಂತ ಒಂದು ಜಾಗ ಇದೆ ಕೆಂಗೇರಿ ಹತ್ರ, ಅಲ್ಲಿ ಒಂದು ಚಿಕ್ಕ ಸ್ಕೂಲ್ನಲ್ಲಿ ತಾಂಡಾದಲ್ಲಿ ಅಲ್ಲಿ ನಾವು ಶುರು ಮಾಡಿದ್ದೇವೆ 50 ಜನ ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ಅದೇ ಅದರ ಪ್ರಭಾವ ನಾವು ನೋಡಿದ್ದೇವೆ. ಬೇರೆ ಬೇರೆ ಸ್ಕೂಲ್ ಅವರು ಕೂಡ ಬಂದು ನಮ್ಮ ಸ್ಕೂಲ್ನಲ್ಲಿ ಕೂಡ ಶುರು ಮಾಡಿ, ನಮ್ಮ ಶಾಲೆಯಲ್ಲಿ ಕೂಡ ಶುರು ಮಾಡಿ ಅಂತ ಹೇಳಿದಾಗ ಅವ್ರು ಅಂದ್ಕೊಂಡಿದ್ದು ದೊಡ್ಡದಾಗಿ ಬೆಳೆಯುತ್ತೇನೋ, ಮತ್ತು DEO BEO ಎಲ್ಲರ ಹತ್ರ ನಾವು ಮಾತಾಡಿ ಅವ್ರಂಥ ಪರ್ಮಿಷನ್ ಎಲ್ಲ ತಗೊಂಡು ಇದು ಚಿಕ್ಕದಾಗಿ ನಾವು ಶುರು ಮಾಡಿದ್ದೀವಿ 2012ನಲ್ಲಿ.
ಹ್ಮ್
ಹಾಗೆಯೇ ಒಂದೊಂದು ಸಂಸ್ಥೆ ನಮ್ಮ ಹತ್ರ ಬಂದು ನಮ್ಮ ಸಂಸ್ಥೆಯಲ್ಲಿ ಕೂಡ ತಾವು ಕೊಡಿ, ಮತ್ತು ಬೇರೆ ಬೇರೆ ರಾಷ್ಟ್ರಗಳವರು ಕೂಡ ಬಂದಿದ್ದರು, ನಮ್ಮ ರಾಷ್ಟ್ರದಲ್ಲಿ ಕೂಡ ಕೊಡಿ.
ಹ್ಮ್
ಈ ಕರ್ನಾಟಕದಲ್ಲಿ ನನಗೆ ಮನಸ್ಸಲ್ಲಿತ್ತು, ಕರ್ನಾಟಕದಲ್ಲಿ ಇಡೀ ಮಕ್ಕಳಿಗೆ 55 ಲಕ್ಷ ಮಂದಿ ಮಕ್ಕಳಿದ್ದಾರೆ, ಒಂದನೇ ತರಗತಿಯಿಂದ 10ನೇ ತರಗತಿವರೆಗೆ, ಅವರಿಗೆ ಇದು ಕೊಡಬೇಕು ಅಂತ ನನ್ನ ಮನಸ್ಸಲ್ಲಿ ತುಂಬ ಆಸೆ ಇತ್ತು.
ಹ್ಮ್ ಹ್ಮ್
ನಾವು ಗೌರ್ಮೆಂಟ್ ಹತ್ರ ಎಲ್ಲರ ಹತ್ರ ಮಾತಾಡಿದ್ದೀವಿ. ಕ್ಷೀರಭಾಗ್ಯ ಅನ್ನೋದು ಕಾರ್ಯಕ್ರಮ ನಡೀತಾ ಇತ್ತು ಆ ಟೈಮ್ನಲ್ಲಿ. ಆದರೆ ಬರೀ ಹಾಲು ಕೊಡ್ತಾಯಿದ್ರು, ಅದರಲ್ಲಿ ಹೆಚ್ಚು ಒಂದು ರುಚಿ ಇಲ್ಲ, ಟೇಸ್ಟ್ ಇಲ್ಲ, ಅದಕ್ಕೆ ಮಕ್ಕಳು ಖುಷಿಯಾಗಿ ಕುಡಿತಾ ಇಲ್ಲ. ಅದನ್ನು ಕೂಡ ತುಂಬ ಜನ ಈ ಸ್ಕೂಲ್ಸ್ ಅವರು ನಮಗೆ ಹೇಳಿದರು.
ಹ್ಮ್
ಸೊ ಆವಾಗ ನಾವು ಈ ಸಾಯಿ ಶೋರ್ ಅಂತ ಒಂದು ರಾಗಿ ಮಾಲ್ಟ್ ಅದನ್ನು ತಯಾರು ಮಾಡಿದ್ದೀವಿ. ಬಹಳ ಬಹಳ ಒಂದು ಸೈಂಟಿಫಿಕ್ ವೈಜ್ಞಾನಿಕ ರೂಪದಲ್ಲಿ ಅದನ್ನು ಒಂದು ಫಾರ್ಮುಲಾ ಥರ ತಯಾರು ಮಾಡಿ ಅದರಲ್ಲಿ ಎಲ್ಲ ಫಾರ್ಟಿಫಿಕೇಷನ್ಸ್ ಹೇಳ್ತೀವಿ, ಮಿನರಲ್ಸ್, ವೈಟಮಿನ್ಸ್, ಮಕ್ಕಳಿಗೆ ಏನೇನು ಬೇಕು ಆ ವಯಸ್ಸು ಪ್ರಕಾರ ಅದನ್ನು ತಯಾರು ಮಾಡಿ ಅಪ್ರೂವಲ್ ಎಲ್ಲ ತಗೊಂಡು ಅದನ್ನು ನಾವು ಕರ್ನಾಟಕ ಗೌರ್ಮೆಂಟ್ ಹೇಳಿದ್ವಿ, ನಾವು ಇದನ್ನು ಕೊಡಲಿಕ್ಕೆ ಸಿದ್ಧವಾಗಿದ್ದೀವಿ, ಸ್ವಲ್ಪ ನೀವು ನಮಗೆ ಸಹಕಾರ ಕೊಟ್ಟರೆ ನಾವು ಎಲ್ಲ ಶಾಲೆಗಳಲ್ಲಿ ನಾವು ಮಾಡ್ಬೋದು.
ಹ್ಮ್
ಆ ಸಮಯದಲ್ಲಿ ಅವರು ಕೂಡ ತುಂಬ ಖುಷಿಯಾಗಿ ಅದನ್ನು ಸ್ವಾಗತಿಸಿದ್ರು. ನಾವು ಅದನ್ನೇ ಇವತ್ತು 55 ಲಕ್ಷ ಮಕ್ಕಳಿಗೆ ಕರ್ನಾಟಕದಲ್ಲಿ ಕೊಡ್ತಾ ಇದ್ದೀವಿ, 5 ದಿವಸ ಪ್ರತಿ ವಾರ.
ಹಸಿದವನಿಗೆ ನೀವು ನಿಮ್ಮ ಆಧ್ಯಾತ್ಮವೂ ಬೇಡ ಅಥವಾ ನೀವು ಅವ್ರಿಗೆ ಉಪದೇಶ ಕೊಡ್ತಾ ಕೂರ್ಬೇಡ ಅಂತ ಹೇಳುವಂಥ ಒಂದು ಮಾತು ಇದೆ.
ಬೇಡ.
ನೀವು ಈಗ ಆಹಾರವನ್ನು ಕೊಡುವಂಥದ್ದಕ್ಕೆ, ಅಂದರೆ ನ್ಯೂಟ್ರಿಷನ್ ಫುಡ್ಡನ್ನು ಕೊಡೋದ್ರ ಮೂಲಕ ಮಕ್ಕಳಲ್ಲಿ ಏನು ಬದಲಾವಣೆಯ ನಿರೀಕ್ಷೆ ಮಾಡ್ತಾರೆ ಮತ್ತು ಇದು ಯಾವ ಉದ್ದೇಶಕ್ಕಾಗಿ ಅಂತೇಳಿ, ಈಗ ಕೊಡುವಂಥದ್ದು ಒಂದು ಭಾಗ, ಕೊಡುವಂತಹ ಶಕ್ತಿ ಇದೆ, ಅದಕ್ಕಾಗಿ ಬೇರೆ ಬೇರೆ ರೀತಿಯಂತಹ
ಹೌದು.
ಕೊಡುಗೆಗಳನ್ನು ಕೊಡ್ಬೋದು. ಆದರೆ ನೀವು ನ್ಯೂಟ್ರಿಷನ್ ಫುಡ್ಡನ್ನು ಆಯ್ಕೆ ಮಾಡಿ ಅದನ್ನೇ ಕೊಡಬೇಕು. ಯಾವ ಉದ್ದೇಶಕ್ಕಾಗಿ ಅಂದರೆ ಮಕ್ಕಳ ಏನನ್ನು ನಿರೀಕ್ಷೆ ಮಾಡ್ತಾ ಇದ್ರಿ ಕರ್ನಾಟಕದ ಮಕ್ಕಳಲ್ಲಿ ಮತ್ತು ಈ ದೇಶದ ಮಕ್ಕಳಲ್ಲಿ, ಈ ಪ್ರಪಂಚದ ಮಕ್ಕಳಲ್ಲಿ ಏನನ್ನು ನೀವು ನಿರೀಕ್ಷೆ ಮಾಡ್ತಾ ಇದ್ರಿ?
ಮಕ್ಕಳಂದರೆ ನಾನು ಯಾವಾಗಲೂ ಹೇಳ್ತೀನಿ, ಆದರೆ ನಮ್ಮ ಭವಿಷ್ಯ ಅಲ್ಲ. ಭವಿಷ್ಯ ಸುದೃಢವಾಗಿರ್ಬೇಕಂದ್ರೆ ಇವತ್ತು ಮಕ್ಕಳು ಸುದೃಢವಾಗಿ ಸ್ವಸ್ಥವಾಗಿರಬೇಕು. ಅದಕ್ಕೆ ಅವರಿಗೆ ಫಸ್ಟ್ ನ್ಯೂಟ್ರಿಷನ್ನೇ ಬೇಕು, ಪೋಷಣೆ ಬೇಕು. ಈ ಕುಪೋಷಣದಿಂದ ತುಂಬ ಜನ ಮಕ್ಕಳು ಕಷ್ಟಪಡ್ತಾ ಇದ್ದಾರೆ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಕಡೆ. ಈ ಕರ್ನಾಟಕದಲ್ಲಿ ಕೂಡ ಸ್ವಲ್ಪ ಈ ನಾರ್ತ್ ಕರ್ನಾಟಕ ಹತ್ರ ಇನ್ನೂ ಜಾಸ್ತಿ ಇದೆ ಅನೀಮಿಯಾ ಅಥವಾ ಮ್ಯಾಲ್ನ್ಯೂಟ್ರಿಷನಿಂದ ಸ್ಟಂಟಿಂಗ್, ವೇಸ್ಟಿಂಗ್ ಅಂತ ಇದೆ, ಕಡಿಮೆ ಹೈಟು, ಕಡಿಮೆ ವೇಟು, ಮತ್ತು I problems ಬರ್ತಾ ಇದೆ, ಬೋನ್ಸ್ ಸರಿಯಾಗಿ ಅವ್ರದ್ದು ಗ್ರೋತ್ ಇಲ್ಲ ಅವರಿಗೆ.
ಹೌದು.
ಇದರಿಂದ ಅವರಿಗೆ ಓದಲಿಕ್ಕೆ ಕೂಡ ಕಷ್ಟ ಆಗ್ತಾಯಿತ್ತು, ತುಂಬ ಆಬ್ಸೆಂಟಿಸಮ್, ಸ್ಕೂಲ್ಗೆ ಬರ್ತಾ ಇಲ್ಲ ಅವರು. ಸೊ ಹೀಗೆ ನಾವು ಎಷ್ಟು ಕಷ್ಟಪಟ್ಟಿದ್ದಕ್ಕೆ ಅವರು ಸರಿಯಾದಂಥ ಒಂದು ನಾಗರಿಕರಾಗಿ ತಯಾರು ಮಾಡಬೇಕಂತದ್ದು ಆಗ್ತಾ ಇರಲಿಲ್ಲ. ಸೊ ನಾವು ಈ ನ್ಯೂಟ್ರಿಷನ್ ಮೂಲಕ ಅದನ್ನು ಪರಿಹಾರ ನಾವು ಮಾಡಿದ್ದೇವೆ. ಇವತ್ತು ಮಕ್ಕಳು ಖುಷಿಯಾಗಿ ಬರ್ತಾರೆ ಶಾಲೆಗೆ, ಯಾಕೆಂದರೆ ಬೆಳಗ್ಗೆ ಬಂದ ತಕ್ಷಣವೇ ಅವ್ರಿಗೆ ಇಂಥ ಒಂದು ಬಿಸಿ ಬಿಸಿ ರಾಗಿ ಮಾಲ್ಟ್ ಸಿಕ್ಕುತ್ತೆ. ಅದರಲ್ಲಿ ನಾವು ಈ ಬೆಲ್ಲ ಕೂಡ ಹಾಕಿದ್ದೀವಿ, ಅದರಲ್ಲಿ ಸ್ವಲ್ಪ ಸಿಹಿಯಾಗಿರುತ್ತೆ, ಅವ್ರಿಗೆ ಇಷ್ಟ.
ಹ್ಮ್ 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 ಹ್ಮ್
ಒಂದು ಅದಕ್ಕೆ ಫ್ಲೇವರ್ಸ್ ಕೂಡ ಇದೆ, ಚಾಕ್ಲೇಟ್ ಮಾಲ್ಟ್ ಇದೆ, ಹೀಗೆ ಬೇರೆ ಬೇರೆ ಫ್ಲೇವರ್ಸ್ ಕೂಡ ಒಂದೊಂದು ಕಡೆ ಕೊಡ್ತಾ ಇದ್ವಿ. ಅವ್ರಿಗೆ ಖುಷಿಯಾಗಿ ಸ್ಕೂಲ್ಗೆ ಟೈಮ್ಗೆ ಬರ್ತಾರೆ. ಮೊದಲನೇ ಆ ಟೀಚರ್ಸ್ಗೂ ತುಂಬ ಸಂತೋಷ, ಯಾಕೆಂದರೆ ಟೈಮ್ಗೆ ಬರ್ತಾರೆ ಮಕ್ಕಳು. ಬಂದ ಮೇಲೆ ಪ್ರಾರ್ಥನೆ ಮಾಡ್ತಾರೆ, ಯಾವುದೊಂದು ಪ್ರಾರ್ಥನೆ ಮಾಡಿ ಇದಕ್ಕೆ ಕುಡಿತಾರೆ. ಅದಾದಮೇಲೆ ಸ್ಕೂಲ್ನಲ್ಲಿ ಅವರು ಇರ್ತಾರೆ, ಮಿಡ್ ಡೇ ಮೀಲ್ ತಗೊಳ್ತಾರೆ, ಹಾಯಾಗಿ ಸ್ಫೂರ್ತಿಯಾಗಿರ್ತಾರೆ ಅಂತ ಟೀಚರ್ಸ್ ನಮ್ಗೆ ಹೇಳಿದರು. ಈ ಆಬ್ಸೆಂಟಿಸಮ್ ಕೂಡ ತುಂಬ ಕಡಿಮೆ ಆಗಿದೆ, ಯಾಕೆಂದರೆ ಅವರು ಅಷ್ಟು ಅವ್ರಿಗೆ ಆರೋಗ್ಯ ಸಮಸ್ಯೆ ಇವತ್ತಿಲ್ಲ. ಇದರದ ಪ್ರಭಾವ ಮುಖ್ಯವಾಗಿ ಹೆಣ್ಣು ಮಕ್ಕಳ ಮೇಲೆ ತುಂಬ ಜೋರಾಗಿ ಬೀಳ್ತಾ ಇದೆ.
ಹ್ಮ್
ಯಾಕೆಂದರೆ ಅವ್ರನ್ನಲ್ಲಿ ಅನೀಮಿಯಾ ಜಾಸ್ತಿ. ಅವ್ರಿಗೊಂದು ವಯಸ್ಸಾದ ಮೇಲೆ ನಿಮ್ಗೆ ಗೊತ್ತು, ತುಂಬ ರಕ್ತಸ್ರಾವದಿಂದ ಅವರಿಗೆ ತುಂಬ ಲಾಸ್ ಆಗ್ತಾ ಇರುತ್ತೆ, ಐರನ್ ಕಡಿಮೆ ಆಗುತ್ತೆ.
ಹ್ಮ್ ಹೌದು.
ಮತ್ತು ಅವರು ಬೆಳೆದ ಮೇಲೆ ಅವರೇ ತಾಯಿಯವರಾಗ್ತಾರಲ್ಲ, ಅಂಥವ್ರು ತಾಯಿಯರಾಗಿದ್ದರೆ ಅವ್ರ ಮಕ್ಕಳು ಕೂಡ ತುಂಬ ವೀಕ್ ಆಗಿ ಹುಡ್ತಾರೆ. ಸೊ ಇದರ ಪ್ರಭಾವ ಅಂಥ ಹೆಣ್ಣು ಮಕ್ಕಳ ಮೇಲೆ ತುಂಬ ಚೆನ್ನಾಗಿ ಬೀಳ್ತಾ ಇದೆ. ಸೊ ಅದರಿಂದ ಒಂದೇ ರಾಮಬಾಣ ಥರ ಇದೆ, ಒಂದೇ ಬಾಣ, ಆದರೆ ಎಷ್ಟೆಲ್ಲ ನಡೀತಾ ಇದ್ದದರಿಂದ ಶಿಕ್ಷಣ ಇವತ್ತು ಸಕ್ರಮವಾಗಿ ನಡೀತಾ ಇದೆ.
ಹ್ಮ್
ಸ್ಕೂಲ್ನಲ್ಲಿ ಟೀಚರ್ಸ್ ಖುಷಿಯಾಗಿದ್ದಾರೆ, ಮಕ್ಕಳು ಬರ್ತಾ ಇದ್ದಾರೆ, ಓದ್ತಾ ಇದ್ದಾರೆ. ಎರಡು ಕಡೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ಸ್ ಏನು ಮಕ್ಕಳಲ್ಲಿದೆ ಅದು ಕೂಡ ಕಡಿಮೆ ಆಗ್ತಾ ಹೋಗಿದೆ. ಹೆಣ್ಣು ಮಕ್ಕಳಲ್ಲಿ ಹೆಚ್ಚುವಾಗಿ ಅದು ಪ್ರಭಾವ ಇದೆ. ಇಷ್ಟು ವರ್ಷದಲ್ಲಿ ನಾವು ಎಷ್ಟು ಮಾಡಿದರೆ ಕೂಡ ಇದು ಆಗಲಿಲ್ಲ. ಇವತ್ತು ನಾವು ಒಳ್ಳೆ ಒಂದು ರಿಸರ್ಚ್ ರಿಪೋರ್ಟ್ ತಯಾರು ಮಾಡಿದ್ದೀವಿ with National Institute of Nutrition ಮೈಸೂರಿನಲ್ಲಿ, ಅವರ ಮಿಲೆಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅವರ ಜೊತೆ ಸೇರಿ ಒಂದು ರಿಪೋರ್ಟ್ ತಯಾರು ಮಾಡಿದ್ವಿ, ಬರಲಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಇದರ ಪ್ರಭಾವ ಏನು ಸೈಂಟಿಫಿಕ್ ರೂಪದಲ್ಲಿ, what is the height weight ratio, ಅವರ ಐಸೈಟ್ ಹೇಗಿದೆ ಇವತ್ತು, ಬ್ಲಡ್ನಲ್ಲಿ ಹಿಮೋಗ್ಲೋಬಿನ್ ಹೇಗಿದೆ, ಅನಿಮಿಯಾ ಪ್ರಾಬ್ಲಮ್ ಹೇಗಿದೆ, ಅದರ ಬಗ್ಗೆ ಒಂದು ರಿಪೋರ್ಟ್ ಬರ್ತಾ ಇದೆ.
ಹ್ಮ್ ಹ್ಮ್
ಅದು ಸೈಂಟಿಫಿಕ್ ಸ್ಟಡಿ ಮಾಡಿದ್ದೀವಿ, ಭಾಳ ಒಳ್ಳೆಯದು.
ಹ್ಮ್ ಹ್ಮ್
ಎಲ್ಲ ಮಕ್ಕಳಲ್ಲಿ ತುಂಬ ಒಂದು ದೈಹಿಕವಾಗಿ ಒಂದು ಪರಿವರ್ತನೆ ಇದೆ, ಬೆಳೀತಾ ಇದ್ದಾರೆ ಚೆನ್ನಾಗಿ. ಆದರೆ ಮಾನಸಿಕವಾಗಿ ಕೂಡ ಅದು ಚುರುಕುತನ ಇದೆ. ಇವತ್ತು ಶಾರ್ಪ್ ಆಗಿದ್ದಾರೆ, ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದಾರೆ, ಕಲೀತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತು ಟೀಚರ್ಸ್ ಕೂಡ ತುಂಬ ಖುಷಿಯಾಗಿದ್ದಾರೆ. ಭಾಳ ಟೀಚರ್ಸ್ ಇಲ್ಲಿಗೆ ಬರ್ತಾರೆ.
ಹೌದು.
ನಾವು ಆ್ಯನ್ಯುವಲ್ ಮೀಟಿಂಗ್ ಥರ ಮಾಡ್ತಾ ಇರ್ತೀವಿ, ಎಲ್ಲ ಕಡೆಯಿಂದ ಬರ್ತಾರೆ.
ಹ್ಮ್
ತುಂಬ ಅವ್ರು ಯಾವಾಗ ಬಂದರೂ ಕೂಡ ತುಂಬ ಧನ್ಯವಾದ ಹೇಳ್ತಾರೆ. ಯಾಕೆಂದರೆ ಎಷ್ಟು ವರ್ಷದಿಂದ ಅವ್ರು ಕಷ್ಟಪಡ್ತಾ ಇದ್ದಾರೆ, ಈ ಸಮಸ್ಯೆಯನ್ನು ಹೇಗೆ ಪರಿಹಾರ ಮಾಡೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್
ಇವತ್ತು ರಾಗಿ ಮಾಲ್ಟ್ ಮೂಲಕ ಅದು ಸರಿ ಆಗ್ತಾ ಇದೆ ಅಂತ ಖುಷಿಯಾಗಿ ಅವ್ರು ಹೇಳ್ತಾ ಇದ್ದಾರೆ. ಸೊ ನಮಗೂ ತುಂಬ ಸಂತೋಷ. ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ ತಿಂತಾರೆ, ಓದ್ತಾರೆ, ಬೆಳೀತಾರೆ. ಅದಕ್ಕಿಂತ ಹೆಚ್ಚು ಭಾಗ್ಯ ಏನು ನಮ್ಮ ದೇಶಕ್ಕೆ.
ವಸುದೈವ ಕುಟುಂಬಕಂ ಇದನ್ನು ಇಟ್ಕೊಂಡು ಈ ಒಂದು ಮೂಲ ತತ್ವವನ್ನು ಇಟ್ಟುಕೊಂಡೇ ಸಂಸ್ಥೆಯ ಮೂಲಕವಾಗಿ ಕೆಲಸವನ್ನು ಮಾಡ್ತಾ ಇದ್ರಿ. ಅಮೇರಿಕಾದಲ್ಲೂ ಕೂಡ ಇನ್ಸ್ಟಿಟ್ಯೂಷನ್ಸು ಅಥವಾ ಶ್ರೀಲಂಕಾದಲ್ಲಿರ್ಬೋದು, ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಸರ್ವೀಸನ್ನು ಕೊಡ್ತಾ ಇರುವಂಥದ್ದು. ಗ್ಲೋಬಲಿ ಹೇಗೆ ಕನೆಕ್ಟ್ ಆಗೋದಕ್ಕೆ ಸಾಧ್ಯ ಆಗ್ತಿದೆ? ಯಾವ ಸ್ವರೂಪದಲ್ಲಿ ಗ್ಲೋಬಲಿ ಕನೆಕ್ಟ್ ಆಗ್ತಾ ಇದ್ದೀರಿ?
ಮೊದಲನೇ ಆಗಿ ಬಾಬಾ ಅವ್ರ ಭಕ್ತರು ಎಲ್ಲ ಕಡೆ ಇದ್ದಾರೆ. ನನ್ನ ಬಗ್ಗೆ ಅವ್ರಿಗೆ ತಿಳಿದ ಮೇಲೆ ಅವ್ರು ನಮ್ಮನ್ನು ನೋಡಬೇಕು, ನಮ್ಮ ಹತ್ರ ಭೇಟಿ ಆಗಬೇಕು, ಮಾತಾಡಬೇಕು ಅಂತ ಅವ್ರ ಮನಸ್ಸಲ್ಲಿತ್ತು. ತುಂಬ ಜನ ಮುದ್ದಳ್ಳಿಗೆ ಬಂದಿದ್ದರು. ಮತ್ತು ಇಲ್ಲಿ ಬಂದ ಮೇಲೆ ಅವರು ನಮ್ಮ ದೇಶಕ್ಕೆ ಬನ್ನಿ, ನಮ್ಮ ಜನರ ಹತ್ರ ಭೇಟಿ ಮಾಡಿ ಅಂತ ನಮಗೆ ಅವರು ಆಮಂತ್ರಣ ಕೊಟ್ಟರು. ಆದ್ದರಿಂದ ನಾವು ಬೇರೆ ಬೇರೆ ದೇಶಕ್ಕೆ ಕೂಡ ಹೋಗಿದ್ದೀವಿ. ಅಲ್ಲಿ ಎಲ್ಲರೂ ಭೇಟಿ ಆಗಿದ ಮೇಲೆ ಅವರು ನಮ್ಮ ಹತ್ರ ಕೇಳಿದರು, ನಮ್ಮ ದೇಶದಲ್ಲಿ ಕೂಡ ಸಮಸ್ಯೆಗಳಿದ್ದಾವೆ, ಆಫ್ರಿಕಾ ದೇಶಗಳು ನಮಗೆ ಗುರುತು, ಹಾಗೆ ಬೇರೆ ದೂರದಂಥ ಫಿಜಿ ರಾಷ್ಟ್ರದಲ್ಲಿ ಕೂಡ, ಮತ್ತು ಶ್ರೀಲಂಕಾ, ಹೀಗೆ ಹಲವಾರು ದೇಶದಲ್ಲಿ ಇವತ್ತು 100 ದೇಶದಲ್ಲಿ ನಾವಿದ್ದೇವೆ. ಅದಕ್ಕೆ ಕಾರಣ ಏನಂದರೆ ಅವರೇ ಬಂದು ನಮ್ಮನ್ನು ಬನ್ನಿ ನಮ್ಮ ದೇಶಕ್ಕೆ, ಅಲ್ಲಿ ಕೂಡ ತುಂಬ ಕಷ್ಟಗಳಿದೆ, ಯಾವುದೊಂದು ಮಾಡೋಣ ಅಂತ. ನಾನು ಹೇಳಿದೆ ಎಲ್ಲರೂ ನಮ್ಮವರೇ, ನೋಡೋಣ ಏನು ಮಾಡ್ಬೋದು, ಯಥಾಸಾಧ್ಯ ಮಾಡೋಣ ಅಂತ. ಅವ್ರ ಹತ್ರ ನಾವು ಕೈ ಜೋಡಿಸ್ಕೊಂಡು ಆ ದೇಶದಲ್ಲಿ ಚಿಕ್ಕ ಪುಟ್ಟ ಕಾರ್ಯಕ್ರಮ ಮಾಡಲಿಕ್ಕೆ ಶುರು ಮಾಡಿದ್ದೀವಿ.
ಇಲ್ಲಿ ನಿಮ್ಮದು ಪ್ರಮುಖವಾಗಿರುವಂಥದ್ದು ಉದ್ದೇಶ ಏನು? ಆಧ್ಯಾತ್ಮದ ವಿಚಾರಗಳನ್ನು ಪ್ರಚುರಪಡಿಸೋದು ಮಾತ್ರನ ಅಥವಾ ಸೇವೆನಾ ಅಂತ ವಿಚಾರಗಳು ಬಂದಾಗ?
ಎರಡು, ಯಾಕೆಂದರೆ ರಥಕ್ಕೆ ಎರಡು ಚಕ್ರಗಳಿರುತ್ತೆ, ಹಾಗೆ ಈ ಮಿಷನ್ ಕೂಡ ಎರಡು ಚಕ್ರಗಳು, ಒಂದು ಸೇವೆ, ಇನ್ನೊಂದು ಆಧ್ಯಾತ್ಮ.
ಹ್ಮ್ ಹ್ಮ್ ಹ್ಮ್
ಆಧ್ಯಾತ್ಮ ಸೇವೆ ರೂಪದಲ್ಲಿ ನಾವು ಜನರಿಗೆ ತಲುಪಿಸ್ಬೇಕು. ಸೇವೆ ಕೂಡ ಆಧ್ಯಾತ್ಮ ಭಾವನೆಯಿಂದ ಮಾಡಬೇಕು. ಬರೀ ಯಾರನ್ನೂ ನಾವು ಸೇವೆ ಮಾಡ್ತಾ ಇದ್ದೀವಿ, ಬಡವರು ಬಂದಿದ್ದಾರೆ, ಅವ್ರಿಗೆ ಯಾವುದೋ ಹೆಲ್ಪ್ ಮಾಡಿ ಆಗಿಲ್ಲ, ಭಗವಂತನೇ ಬಂದಿದ್ದಾರೆ ಆ ರೂಪದಲ್ಲಿ, ಆ ಭಗವಂತನ ಸೇವೆ ನಾವು ಮಾಡ್ತಾ ಇದ್ವಿ, ಆ ಭಾವನೆಯಿಂದ ಮಾಡಬೇಕು. ಅದನ್ನು ನಾವು ಮುಖ್ಯವಾಗಿ ಹೇಳ್ತಾ ಇದ್ವಿ. ಅದಕ್ಕೆ ಎರಡೂ ಸಮಾನವಾಗಿ ನಡೀತಾ ಇದೆ. ಆ ಆಧ್ಯಾತ್ಮಿಕತೆಯನ್ನು ಸೇವೆ ರೂಪದಲ್ಲಿ ನಾವು ಗೊಳಿಸಿ ಜನರಿಗೆ ನಾವು ತಲುಪಿಸ್ಬೇಕು. ಸೇವೆ ಮಾಡ್ತಾ ಇದ್ದಾಗ ಅವರಲ್ಲಿ ಭಗವಂತನ ನಾವು ದರ್ಶನ ಮಾಡಿಕೊಂಡು ಭಗವಂತನ ಸೇವೆ ಮಾಡ್ತಾ ಇದ್ವಿ, ಆ ಪವಿತ್ರವಾದಂಥ ಭಾವನೆಯಿಂದ ಸೇವೆ ಮಾಡಬೇಕು. ಅದಕ್ಕೆ ಸಮಾನವಾಗಿ ಅದು ನಡೀತಾ ಇದೆ.
ಪ್ರಪಂಚದ ಎಲ್ಲ ಭಾಗದಲ್ಲೂ ಕೂಡ ಇದೇ ಸ್ವರೂಪದಲ್ಲೇ ತಲುಪಿಸೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ?
ಇದೇ ಸ್ವರೂಪ.
ಎಲ್ಲರೂ ಕೂಡ ನೀವು ಹೇಳುವ ಆಧ್ಯಾತ್ಮದ ವಿಚಾರಗಳನ್ನ, ಯಾಕಂದರೆ ಜಗತ್ತು ಹಲವಾರು ಧರ್ಮಗಳಿಂದ ಕೂಡಿರುವಂಥದ್ದು, ಹಲವಾರು ನಮ್ಮ ದೇಶದೊಳಗೆ ಬಂದಾಗ ಹಲವಾರು ಜಾತಿಗಳಿಂದ ಕೂಡಿರುವಂಥದ್ದು, ಹಲವಾರು ಪಂಥಗಳಿಂದ ಕೂಡಿರುವಂಥದ್ದು, ಹಲವಾರು ಯೋಚನೆಗಳಿಂದ ಕೂಡಿರುವಂಥದ್ದು.
ಹ್ಮ್ ಹ್ಮ್ ಹೌದು ಹೌದು.
ಇವರೆಲ್ಲರನ್ನ ಹೇಗೆ ತಲುಪೋದಕ್ಕೆ ಇವರೆಲ್ಲರ ಜೊತೆಗೂ ಕೂಡ ಒಂದು ಕಾಮನ್ ಆಗಿರುವಂತಹ ವಸುದೈವ ಕುಟುಂಬಕಂ ಅನ್ನುವಂಥ ಮೂಲ ತತ್ವವನ್ನು ಹೇಗೆ ದಾಟಿಸೋದಕ್ಕೆ ಸಾಧ್ಯ ಆಗತ್ತೆ?
ಪ್ರೀತಿಯಿಂದ ಮಾತಾಡಿದರೆ ಎಲ್ಲರೂ ಕೇಳ್ತಾರೆ.
ಹ್ಮ್
ಯಾವುದೊಂದು ಅದರಲ್ಲಿ ಅಪೇಕ್ಷೆ ಇಲ್ಲದ ಮಾತು, ಸ್ವಾರ್ಥ ಇಲ್ಲದ ಮಾತು ನಾವು ಮಾತಾಡಿದಾಗ ಎಲ್ಲರೂ ಕೇಳ್ತಾರೆ.
ಹ್ಮ್
ಯಾವ ಧರ್ಮದವರಾಗಬಹುದು, ಯಾವ ದೇಶದ ಜಾತಿದವರು ಆಗಬಹುದು, ಆದರೆ ಅವ್ರು ನಿಜವಾದಂಥ ನಿಸ್ವಾರ್ಥ ಪ್ರೀತಿಯಿಂದ ನಾವು ಅವರನ್ನು ಮಾತಾಡಿದರೆ ಅವ್ರಿಗೆ ಅರ್ಥ ಆಗುತ್ತೆ.
ಹ್ಮ್
ಸೊ ಹಾಗೆ ನಾವು ಇವತ್ತು ಏನು ಮಾಡಿದ್ದೇವೆ ಅಂದರೆ, ಪ್ರತಿ ದೇಶಕ್ಕೆ ಹೋಗಿದಾಗ ಕೂಡ ಅವತ್ತು ತುಂಬ ನಿಸ್ವಾರ್ಥ ಪ್ರೀತಿಯಿಂದ ನಾವು ಮಾಡ್ತಾರೆ. ನೋಡಪ್ಪ, ನೀವು ಬೇರೆ ಜಾತಿಯವರು, ಧರ್ಮದವರು, ಬೇರೆ ರಾಷ್ಟ್ರದವರು ಆಗ್ಬೋದು, ಆದರೆ ನನಗೆ ನೀವು ನನ್ನವರೇ, ಆ ಭಾವನೆಯಿಂದ ನಾವು ಮಾತಾಡ್ತೀವಿ.
ಹ್ಮ್
ಅವ್ರಿಗೆ ಆ ಹೃದಯ ಮುಟ್ಟುತ್ತೆ. ಯಾಕೆಂದರೆ ಎಲ್ಲರಿಗೂ ಒಂದು ಆ ನಿಸ್ವಾರ್ಥವಾದಂಥ ಭಗವಂತನ ಪ್ರೀತಿ ಬೇಕೇ ಬೇಕು. ಅದಕ್ಕೋಸ್ಕರ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ.
ತಾವು ಕೂಡ ಬ್ಯುಸಿ ಲೈಫನ್ನು ನೋಡಿದಂಥವ್ರು, ಅಂದರೆ ವಿಶೇಷವಾಗಿ ಅಂದರೆ ಬ್ಯುಸಿ ಲೈಫ್ ಇನ್ the sense ನೀವು ಬ್ಯಾಂಕಲ್ಲಿ ಕೆಲಸ ಮಾಡುವಂಥದ್ದು, ಈ ರೀತಿಯಾದಂಥ ಒಂದು ಲೈಫನ್ನು ಕೂಡ ತಾವು ನೋಡಿದಂಥವ್ರು.
ಹೌದು
ಈಗ ಜನ ನಮ್ಮ ಬೆಂಗಳೂರಿನಂತಹ ನಗರ ಅಥವಾ ಯಾವುದೇ ನಗರ ಪ್ರದೇಶಗಳಲ್ಲಿ ವಾಸಿಸ್ತಕ್ಕಂತಹ ಉದ್ಯೋಗದಲ್ಲಿರ್ತಕ್ಕಂಥವ್ರು ಬಹಳ ಟೆನ್ಷನ್ನಲ್ಲಿರ್ತಾರೆ ಅಥವಾ ಬಹಳ ಬ್ಯುಸಿ ಆಗಿರ್ತಾರೆ, ಇವೆಲ್ಲವೂ ಕೂಡ ಇರುತ್ತೆ.
ಹೌದು,
ಇದಕ್ಕೆ ಇತ್ತೀಚಿನ ದಿವಸಗಳಲ್ಲಿ ಸ್ವಲ್ಪ ಜಾಸ್ತಿನೇ ಟ್ರೆಂಡಲ್ಲಿ ಆಧ್ಯಾತ್ಮದ ಕಡೆಗೆ ಹೋಗುವಂಥವ್ರು ಅಥವಾ ಅದರ ಮೂಲಕ ಹೋಗಿ ಶಾಂತಿಯನ್ನು ಹುಡುಕ್ತಾ ಇದ್ದೀನಿ ಅಂದರೆ ಹೋಗುವವರು ಕೂಡ ಇದ್ದಾರೆ.
ಎಸ್, ಹೌದು,
ಹಾಗೆ ಹೋಗುವಾಗ ರೈಟ್ ಮತ್ತು ರಾಂಗ್ ಎರಡು ಚಾಯ್ಸ್ಗಳು ಕೂಡ ಇವತ್ತು ಹೆಂಗಂದ್ರೆ ಇವತ್ತು ಮಾರ್ಕೆಟಲ್ಲಿ ಎಲ್ಲವೂ ಕೂಡ ಸಿಗುತ್ತೆ ಅನ್ನುವಂಥ ಪರಿಸ್ಥಿತಿಗೆ ಬಂದು ನಿಂತಿರುವಂಥ ವಾತಾವರಣದಲ್ಲೂ ನಾವಿದ್ದೀವಿ ಅನ್ನೋದು ವಾಸ್ತವ.
ಹ್ಞೂ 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 ಹೌದು ಹೌದು.
ರೈಟ್ ಚಾಯ್ಸ್ ಹೆಂಗಿರಬೇಕು ಅಂತ ತಾವು ಹೇಳಿ.
ಹಾಂ, ಯಾವುದು ಸರಿ ಯಾವುದು ತಪ್ಪು ಅಂಥದ್ದು ಆ ಭಾವನೆ, ಯಾವುದು ಎಲ್ಲರಿಗೂ ಸರಿ ಅದನ್ನೇ ನಿಮಗೂ ಕೂಡ ಸರಿ, ಆ ಭಾವನೆ ಇಟ್ಕೊಳ್ಳಿ.
ಹೌದು. ಹ್ಮ್ ಹ್ಮ್
ನಾವು ಮಾಡಿದ್ರಿಂದ ಯಾರಿಗೆ ತೊಂದರೆ ಆಗಬಾರ್ದು, ಯಾರಿಗೆ ಕಷ್ಟ ಆಗಬಾರ್ದು. ಅದು ನಮ್ಮ ಕುಟುಂಬದವರಾಗಬಹುದು, ಸಮಾಜದಲ್ಲಿದ್ದವರಾಗಬಹುದು, ಈ ದೇಶದವರು ಆಗ್ಬೋದು, ದೇಶಕ್ಕೆ ಮೀರಿದಂಥ ಬೇರೆ ದೇಶದವರು ಆಗ್ಬೋದು. ಏನು ನಾವು ತೀರ್ಮಾನ ಮಾಡಿದರೆ ಕೂಡ ಆದ್ದರಿಂದ ಯಾರಿಗೆ ಯಾವುದು ತೊಂದರೆ ಆಗಬಾರ್ದು, ಅದನ್ನೇ ಸರಿ. ಅದಕ್ಕೆ ನಮ್ಮ ವೇದವ್ಯಾಸ ಮಹರ್ಷಿಯವರು ಹೇಳ್ತಾರೆ, ಈ ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನದ್ವಯಂ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಬೇರೆಯವ್ರಿಗೆ ಒಳ್ಳೆ ಮಾಡಿದರೆ ಅದೇ ಪುಣ್ಯ, ಅವ್ರಿಗೆ ಕೆಟ್ಟದ್ದು ಮಾಡಿದರೆ ಅದೇ ಪಾಪ. ಸೊ ನಾವು ಏನು ಮಾಡಿದರೆ ಕೂಡ ನನ್ನಕ್ಕೋಸ್ಕರ, ನನ್ನ ಇಚ್ಛೆ ಪ್ರಕಾರ, ನನ್ನ ಸ್ವೇಚ್ಛೆ ಪ್ರಕಾರ ಮಾಡಬೇಕು ಅಂತಕ್ಕಿಂತ ನಾವು ಮಾಡಿದ್ರಿಂದ ಯಾರಿಗೆ ತೊಂದರೆ ಆಗಬಾರ್ದು, ಯಾರಿಗೆ ಕಷ್ಟ ಬರಬಾರ್ದು, ನಮ್ಮಿಂದ ಯಾರಿಗೆ ಯಾವುದೋ ಒಂದು ಇಂಥದ್ದು ಆತಂಕ ಆಗಬಾರ್ದು, ಆ ಭಾವನೆ ಇಟ್ಕೊಂಡು ನಾವು ಮಾಡಿದರೆ ಅದು ಸರಿಯಾಗುತ್ತೆ ಯಾವಾಗಲೂ ಕೂಡ. ಸೊ ಇನ್ ಇಂಗ್ಲೀಷ್ ಹೇಳಿದರೆ ಗ್ರೇಟರ್ ಗುಡ್ ಅಂತ ನಾವು ಹೇಳ್ತೀವಿ. ಯಾವುದು ಗ್ರೇಟರ್ ಗುಡ್, ಎಲ್ಲರಿಗೂ ಒಳ್ಳೆಯದು, ಅದನ್ನೇ ನಿಮಗೆ ಕೂಡ ಒಳ್ಳೆಯದು.
ಹ್ಮ್
ಆ ಭಾವನೆಯಿಂದ ನೀವು ಮಾಡಿ, ಅದೇ ನಾವು ನಮ್ಮ ಪ್ರಕಾರ ಸರಿ. ಬಿಸ್ನೆಸ್ ಆಗ್ಬೋದು, ಪಾಲಿಟಿಕ್ಸ್ ಆಗ್ಬೋದು, ನಿಮ್ಮಂಥ ಜರ್ನಲಿಸಮ್ ಆಗ್ಬೋದು, ನಮ್ಮಂಥ ಸೇವೆ ಆಗ್ಬೋದು, ಯಾವುದೊಂದು ರಂಗದಲ್ಲಿ ಕ್ಷೇತ್ರದಲ್ಲಿ ಕೂಡ ಏನು ಮಾಡಿದರೆ ಕೂಡ ಎಲ್ಲರಿಗೂ ಒಳ್ಳೆಯದಾಗಬೇಕು. ಅದರಿಂದ
ಈಗ ಸುಮಾರು 1000 ಬೆಡ್ಗಳ ಆಸ್ಪತ್ರೆಯ ನಿರ್ಮಾಣ ಆಗಿದೆ. ಯಾವ ಸ್ವರೂಪದಲ್ಲಿ ಇದು ಮುಂದಕ್ಕೆ ವಿಸ್ತಾರ ಆಗ್ತಾ ಹೋಗುತ್ತೆ ಮತ್ತು ಎಷ್ಟು ಜನರನ್ನ ಸರ್ವ್ ಮಾಡಬಹುದು ಅನ್ನುವಂಥದ್ರ ಬಗ್ಗೆ ತಮಗೆ ಅನಿಸುತ್ತೆ?
ಎಸ್, ಇದು 600 ಬೆಡ್ ಹಾಸ್ಪಿಟ್ಲ್ ಇವತ್ತು.
ಹ್ಮ್ ಹ್ಮ್
ಮೊದಲೇ ಒಂದು 300 ಬೆಡ್ ಹಾಸ್ಪಿಟಲ್ ನಡೀತಾ ಇದೆ ಇಲ್ಲಿ.
ಹ್ಮ್
ಅದರಲ್ಲಿ ಮೊದಲು ಮೆಡಿಕಲ್ ಕಾಲೇಜ್ ಕೂಡ ನಡೀತಾ ಇದೆ. ಈ 600 ಬೆಡ್ ಹಾಸ್ಪಿಟಲ್ ಮುಖ್ಯವಾಗಿ ಯಾಕೆ ಮಾಡಿದ್ದೀವಿ ಅಂದರೆ ಸೂಪರ್ ಸ್ಪೆಷಾಲಿಟಿಗೋಸ್ಕರ ಮಾಡಿದ್ದೀವಿ. ಇವತ್ತು ಪೋಸ್ಟ್ ಗ್ರ್ಯಾಜುಯೇಟ್ ಕೋರ್ಸಸ್ ಕೂಡ ನಾವು ತರ್ತಾ ಇದ್ವಿ.
ಹ್ಮ್
ನಿಮ್ಗೆ ಗುರುತಾಗ್ಬೋದು, ನಮ್ಮ ಅಂಡರ್ ಗ್ರ್ಯಾಜುಯೇಟ್ ಕೋರ್ಸಸ್ ನಡೀತಾ ಇದೆ 3 ವರ್ಷದಿಂದ. ಅದು ಎಲ್ಲ ಉಚಿತವಾಗಿ ನಾವು ಕೊಡ್ತಾ ಇದ್ವಿ. ನಮ್ಮದು ಒಂದೇ ಮೆಡಿಕಲ್ ಕಾಲೇಜ್ ಈ ಜಗತ್ತಲ್ಲಿ ಅಂದ್ಕೊಳ್ತೀವಿ, ಎಲ್ಲ ಫ್ರೀಯಾಗಿ ನಾವು ಕೊಡ್ತಾ ಇರೋದು. ಮತ್ತು ಈ ಪೋಸ್ಟ್ ಗ್ರ್ಯಾಜುಯೇಟ್ ಕೂಡ ಈ ಮಕ್ಕಳು ಇವತ್ತು 5th ಇಯರ್ಗೆ ಬರಲಿ ಮೇಲೆ ಅವ್ರಿಗೆ ಪೋಸ್ಟ್ ಗ್ರ್ಯಾಜುಯೇಟ್ ಕೂಡ ಬೇಕಲ್ಲ, ಅದಕ್ಕೆ ನಾವು ಪೋಸ್ಟ್ ಗ್ರ್ಯಾಜುಯೇಟ್ ಪ್ರೋಗ್ರಾಮ್ಸ್ ಕೂಡ ಶುರು ಮಾಡಬೇಕು.
ಹೌದು. ಹ್ಮ್
ಇವತ್ತು ಶುರು ಮಾಡ್ತಾ ಇದ್ದೀವಿ, ಈ ವರ್ಷದಿಂದಲೇ ಶುರು ಆಗುತ್ತೆ. ಅದಕ್ಕೆ ಇನ್ನೂ ಸ್ಪೆಷಾಲಿಟೀಸ್ ಎಲ್ಲ ತರಬೇಕು. ಒಂದು 50 ಸ್ಪೆಷಾಲಿಟೀಸ್ ಎಲ್ಲ ಬರ್ತಾ ಇದೆ ಬೇರೆ ಬೇರೆ ಥರದ್ದು. ಸೊ ಅದಕ್ಕೆ ಪೋಸ್ಟ್ ಗ್ರ್ಯಾಜುಯೇಟ್ ಸೀಟ್ಸ್ ಕೂಡ ಬರುತ್ತೆ. ಆ ಪೋಸ್ಟ್ ಗ್ರ್ಯಾಜುಯೇಟ್ ಸೀಟ್ಸ್ ಕೂಡ ಫ್ರೀಯಾಗಿ ಸಿಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಒಂದೇ ಷರ್ತಿದೆ, ನಿಮ್ಮ ಎಲ್ಲ ಹೋದ್ಮೇಲೆ ಸ್ವಲ್ಪ ಇಂಥ ಸಂಸ್ಥೆಯಲ್ಲಿ ನೀವು ಸೇವೆ ಮಾಡಬೇಕು, ಅದಕ್ಕೆ ನಿಮಗೆ ಸಂಬಳ ಎಲ್ಲ ಕೊಡ್ತೀವಿ ನಾವು ಅಂತ.
ಹ್ಮ್ ಹ್ಮ್ ಅದು ಅದು ಉಚಿತ ಅಲ್ಲ, ಅವರ ಸೇವೆ ಉಚಿತ ಅಲ್ಲ, ಅವರಿಗೆ ಸಂಬಳ.
ಅದು ಉಚಿತ ಮಾಡಲ್ಲ ನಾವು, ಅದಕ್ಕೆ ಸಂಬಳ ನಾವು ಕೊಡ್ತಾ ಇದ್ವಿ.
ಓಕೆ.
ಗೌರ್ಮೆಂಟ್ ಎಷ್ಟು ಕೊಡ್ತಾ ಅದಕ್ಕಿಂತ ಹೆಚ್ಚೇನೆ ಕೊಡ್ತೀನಿ ಅಂತ ಹೇಳಿದ್ದೇವೆ.
ಹಾಂ.
ಅದೇ ನೀವು ಸೇವೆ ಸ್ವಲ್ಪ ಮಾಡಿ, ಯಾಕೆಂದರೆ ಈ ಸಂಸ್ಥೆ ಕೂಡ ಸಹಾಯವಾಗುತ್ತೆ, ನಿಮಗೂ ಒಂದು ಅನುಭವ ಬರುತ್ತೆ. ಇಂಥ ಸಂಸ್ಥೆಯಲ್ಲಿ ದೊಡ್ಡ ಪೇಷಂಟ್ಸ್ ನಂಬರ್ಸ್ ತುಂಬ ಇದೆ ಇಲ್ಲಿ, ಭಾಳ ಜನ ಬರ್ತಾರೆ, ಫ್ರೀ ಆಗಿದೆ ಅದರಿಂದ.
ಹ್ಮ್ ಹ್ಮ್
ಸೊ ನಿಮಗೆ ಒಂದು ಒಳ್ಳೆಯ ಅನುಭವ ಸಿಕ್ಕುತ್ತೆ, patients case loads, case mix ಎಲ್ಲ ಸಿಕ್ಕುತ್ತೆ ನಿಮಗೆ.
ಹ್ಮ್
ಸೊ ಇದು ವಿನ್ ವಿನ್ ಸಿಚುವೇಶನ್, ನಿಮಗೂ ಒಳ್ಳೆಯದು ನಮಗೂ ಒಳ್ಳೆಯದು.
ಹ್ಮ್
ಸೊ ಎಲ್ಲ ಫ್ರೀಯಾಗಿ ಓದಿದ ಮೇಲೆ ಸ್ವಲ್ಪ ವರ್ಷ ಸ್ವಲ್ಪ ಸಮಯ ಇಲ್ಲಿ ನಾವು ಸೇವೆ ಮಾಡಿ. ಇಲ್ಲಿ ಅಂದರೆ ನಮ್ಮ 15 ಸಂಸ್ಥೆಗಳಿದ್ದಾವೆ, ಹಾರ್ಟ್ ಹಾಸ್ಪಿಟಲ್ಸ್ ಇದೆ, ಮಕ್ಕಳು ಕೂಡ ಡೆಲ್ಲಿನಲ್ಲಿದೆ, ಬಾಂಬೆನಲ್ಲಿದೆ, ಛತ್ತೀಸ್ಗಢನಲ್ಲಿದೆ, ಹೈದರಾಬಾದ್ನಲ್ಲಿದೆ, ಇಲ್ಲಿಯೂ ಇದೆ, ಹಾಗೆ ಬೇರೆ ದೇಶದಲ್ಲಿ ಕೂಡ ಇದೆ.
ಹ್ಮ್
ಎಲ್ಲ ಒಂದು ಕಡೆ ಯಾವುದೊಂದು ಕಡೆ ಹೋಗಿ ನೀವು ಸೇವೆ ಮಾಡಿ, ಸ್ವಲ್ಪ ದಿವಸ ಸ್ವಲ್ಪ ವರ್ಷ ಸೇವೆ ಮಾಡಿದ ಮೇಲೆ ಆಮೇಲೆ ನಿಮ್ಗೆ ಏನು ಇಷ್ಟ ಜೀವನದಲ್ಲಿ ಮಾಡಿ, ಅಷ್ಟೇ ನಾನು ಹೇಳಿದೆ.
ಅದು ಕಂಪಲ್ಸರಿ ಪೂರ್ತಿಯಾಗಿ ಇಲ್ಲೇ ಕೆಲಸ ಮಾಡಬೇಕು ಅಂತಲೂ ಏನಿರಲಿಲ್ವ?
ಅದು ಇಲ್ಲ, ನಾನು ಒಂದೇ ಹೇಳಿದೆ, ಎಷ್ಟು ವರ್ಷ ತಾವು ಓದಿದ್ದೀರಿ ಅಷ್ಟು ವರ್ಷ ಮಾತ್ರ ನೀವು ಕೆಲಸ ಮಾಡಲೇಬೇಕಾದ್ರೆ ಸ್ವಲ್ಪ ಸೇವೆ ಮಾಡಿ ಅಂತ.
ಹ್ಮ್ ಹ್ಮ್ ಹೌದು.
ಸೊ ಅದಕ್ಕೆ ಎಲ್ಲರೂ ಒಪ್ಪಿದ್ದಾರೆ, ಅದೇನು ತೊಂದರೆ ಇಲ್ಲ.
ಹ್ಮ್ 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 ಟೀಚರ್ಸ್ಗೂ ಕೂಡ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮಾಡಿಕೊಂಡು, ಯಾಕಂದ್ರೆ ಒಳ್ಳೆ ಟೀಚರ್ಸ್ ಸಿಗಬೇಕು, ಅದಕ್ಕೆ ಬೇಕಾಗಿ ಅವ್ರನ್ನೂ ತರಬೇತಿಗೊಳಿಸ್ಬೇಕು ಅನ್ನೋಂಥ ಒಂದು ಯೋಚನೆ ಯಾಕೆ ಬಂತು ಸರ್?
ಹೌದು ಹೌದು ಹೌದು, ಇದು ನಮ್ಮ ಯೂನಿವರ್ಸಿಟಿ, ಅದಕ್ಕೆ ನಾವು ಕಟ್ಟಿದ್ದೀವಿ. ನಮ್ಮದು ಯೂನಿವರ್ಸಿಟಿ ಇದೆ ಕಲಬುರಗಿನಲ್ಲಿ, ಅದು ಹೆಡ್ ಕ್ವಾರ್ಟರ್ಸು.
ಹ್ಮ್ ಹ್ಮ್ ಹ್ಮ್
3 ಕ್ಯಾಂಪಸಸ್ ಇದ್ವಿ, ಕಲಬುರಗಿ, ಮುದ್ದೇನಹಳ್ಳಿ ಮತ್ತು ನಲಕದ್ರನಹಳ್ಳಿ ಹತ್ರದಲ್ಲಿ ಹೆಣ್ಣು ಮಕ್ಕಳಿಗೋಸ್ಕರ.
ಹ್ಮ್ ಹ್ಮ್
ಅದು ಮುಖ್ಯವಾಗಿ ಅದು ಸ್ಥಾಪನೆ ಇದಕ್ಕೋಸ್ಕರನೇ ಮಾಡಿದ್ದೀವಿ.
ಹ್ಮ್
ಅದರಿಂದ ಒಳ್ಳೆ ಟೀಚರ್ಸ್ ನಮಗೆ ಸಿಗಬೇಕು. ನಾವು ಮಕ್ಕಳಿಗೆ ಮೊದಲೇ ಹೇಳ್ಬಿಡ್ತೀವಿ, ಈ ಯೂನಿವರ್ಸಿಟಿಗೆ ಜಾಯ್ನ್ ಆಗಿದ್ದರೆ ನೀವೆಲ್ಲರೂ ಕೂಡ ಟೀಚರ್ಸ್ ಆಗಬೇಕು. ಟೀಚರ್ಸ್ ಆದಮೇಲೆ ಬೇರೆ ಏನು ನಿಮ್ಗೆ ಬೇಕಂದರೆ ಮಾಡಿ, ಫಸ್ಟ್ ಟೀಚರ್ಸ್ ಆಗಿ ಸ್ವಲ್ಪ ವರ್ಷ ಟೀಚರ್ಸ್ ಆಗಿ ಕೆಲಸ ಮಾಡಿ. ಸೇಮ್ ಪ್ರಿನ್ಸಿಪಲ್ ಅಲ್ಲಿ ಕೂಡ ಅಪ್ಲೈ ಮಾಡಿದ್ದೀವಿ. ನಿಮ್ಮದು UG PG ಆದಮೇಲೆ ಸ್ವಲ್ಪ ವರ್ಷ ನೀವು ಟೀಚರ್ ಆಗಿ ನಮ್ಮ ಸಂಸ್ಥೆಯಲ್ಲಿ ಆಗ್ಬೋದು, ಅಥವಾ ನಮಗೆ ಬೇರೆ ಬೇರೆ ಸಂಸ್ಥೆ ಹತ್ರ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅವ್ರ ಹತ್ರ ಆಗ್ಬೋದು.
ಹ್ಮ್
ಸ್ವಲ್ಪ ಮಕ್ಕಳ ಸೇವೆ ಮಾಡಿ, ಅದಾದಮೇಲೆ ನಿಮ್ಮ ಜೀವನದಲ್ಲಿ ಏನು ಮಾಡಬೇಕು ಅದು ಮಾಡ್ಬೋದು.
ಈ ಕೋರ್ಸ್ಗಳ ಜೊತೆಗೆ ಮತ್ತೊಂದು ಕಡೆಯಲ್ಲಿ ವೇದಾಧ್ಯಯನದ ಕೇಂದ್ರವೂ ಕೂಡ ನಡೀತಾ ಇದೆ.
ಹೌದು,
ಅದು ಅಲ್ಲಿ
ಅದು ಸನಾತನ ಸಂಸ್ಕೃತಿಯನ್ನು ಮುಂದುವರಿಸಬೇಕಂತ ಭಾವನೆಯಿಂದ ಒಂದು ವೇದ ಪಾಠಶಾಲಾ ಕೂಡ ಮಾಡಿದ್ದೀವಿ. ಒಂದು ಶಿವಾಲಯ ಕೂಡ ಇದೆ ಪಕ್ಕದಲ್ಲಿ, ಉಮಾಮಹೇಶ್ವರ ದೇವಸ್ಥಾನ. ಅದಕ್ಕೆ ಯಾಕೆ ಮಾಡಿದಂದರೆ ಈ ವೇದ ಪಾಠಶಾಲೆಗಳು ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಮಕ್ಕಳಿಗೆ ಯಾರೂ ಹೇಳ್ಕೊಡ್ತಾ ಇಲ್ಲ, ಮತ್ತು ಅವ್ರಿಗೆ ಏನು ಉದ್ಯೋಗ ಸಿಕ್ಕುತ್ತೆ ಅಂತ ತಾಯಿ ತಂದೆಯವರು ಕೂಡ ಭಯ ಪಡ್ತಾರೆ. ಸೊ ಆ ಸಂಪ್ರದಾಯವೇ ನಾಶವಾಗ್ತಾ ಇದೆ. ಬರೀ ಸ್ವಲ್ಪ ಮಠ ಮನೆಗಳಲ್ಲಿ ಮಾಡ್ತಾ ಇದ್ದಾರೆ, ಆದರೆ ಸಾಮಾನ್ಯವಾಗಿ ನಡೀತಾ ಇಲ್ಲ. ನಾವೊಂದು ವಿಶೇಷ ಏನು ಮಾಡಿದ್ರೆ ಅಂದರೆ, ವೇದ ಪಾಠಶಾಲೆಯಲ್ಲಿ ಅರ್ಧ ದಿನ ಅವರು ವೇದ ಪಠಣಗಳೆಲ್ಲ ಮಾಡ್ತಾರೆ. ನೆಕ್ಸ್ಟ್ ಸೆಕೆಂಡ್ ಹಾಫ್ ಮಧ್ಯಾಹ್ನಂತರ ಮೇಲೆ ಅವರು science, maths, social, computer, English ಎಲ್ಲ ಕಲಿತಾರೆ. ಎರಡು ಥರ ಅವರಿಗೆ ವಿದ್ಯೆ ಸಿಗ್ತಾ ಇದೆ ಇಲ್ಲಿ. ಯಾಕೆ ಹೀಗೆ ಮಾಡಿದ್ದೀವಿ ಅಂತ, ಫಸ್ಟ್ ಪೇರೆಂಟ್ಸಲ್ಲಿ ಆತಂಕ ಇದೆ, ಅಕಸ್ಮಾತ್ವಾಗಿ ನಾಳೆ ದಿವಸ ಅವ್ರಿಗೆ ಏನೋ ಕೆಲಸ ಸಿಕ್ಕಲಿಲ್ಲ ಅಂದರೆ ಈ ವೇದ ಪಠಣದಿಂದ ಹೇಗೆ ಅವರು ಇರ್ತಾರೆ, ಆ ಭಯಕ್ಕೆ ನಾವು ಒಂದು ಪರಿಹಾರದ ರೂಪದಲ್ಲಿ NIOS National Institute of Open Schooling ಒಳಗೆ ನಾವು ಮಾಡಿದ್ದೀವಿ. ಎರಡನೇ ಏನು ಮಾಡಿದ್ವಿ ಅಂದರೆ, ಅವರಿಗೆ ಇದೆಲ್ಲ ಇಂಗ್ಲೀಷು ಕಂಪ್ಯೂಟರ್ ಎಲ್ಲ ಬಂದರೆ ಅವರು ಬೇರೆ ದೇಶಕ್ಕೆ ಹೋಗಿ ಕೂಡ ಇಂಥ ಸೇವೆ ಮಾಡ್ಬೋದು ಅಂತ ಆ ಭಾವನೆ ನಮ್ಮದು. ಇವತ್ತು ಬೇರೆ ದೇಶದಲ್ಲಿ ಮಾತಾಡಬೇಕಂದ್ರೆ ಸಂಸ್ಕೃತದಲ್ಲಿ ಮಾತಾಡಲಿಕ್ಕಿಲ್ಲ, ಅವ್ರಿಗೆ ಇಂಗ್ಲೀಷ್ನಲ್ಲಿ ಮಾತಾಡಬೇಕು. ಸೊ ಅವರಿಗೆ ಸ್ವಲ್ಪ ಇಂಗ್ಲೀಷ್ ಕೂಡ ನಾವು ಅವ್ರು ಕಲಿತಾ ಇದ್ದಾರೆ. ಅವರು ಬೇರೆ ದೇಶಕ್ಕೆ ಹೋಗಿ ಕೂಡ ಇಂಥ ಸೇವೆ ಮಾಡ್ಬೋದು, ನಮ್ಮ ಸನಾತನ ಧರ್ಮವನ್ನು ಪ್ರಚಾರ ಕೂಡ ಮಾಡ್ಬೋದು ಅಂತ ಆ ಭಾವನೆಯಿಂದ ಎರಡು ಥರದ ಶಿಕ್ಷಣ ಅವ್ರಿಗೆ ಸಿಗ್ತಾ ಇದೆ.
ಕಡೆಯದಾಗಿ ವಿಶೇಷವಾಗಿ ಯುವಜನರಿಗೆ ತಮ್ಮ ಸಂದೇಶ ಏನನ್ನು ಕೊಡ್ತೀರಿ?
ಯುವ ಜನರಿಗೆ ನಿಮ್ಮ ಮೇಲೆ ಎಲ್ಲ ಈ ದೇಶದ, ಈ ವಿಶ್ವದ ಭವಿಷ್ಯ ನಿಮ್ಮ ಮೇಲೆ ಆಧಾರವಾಗಿದೆ. ನೀವು ಒಳ್ಳೆಯಾಗಿದ್ದರೆ ಈ ದೇಶದ ಭವಿಷ್ಯ, ವಿಶ್ವದ ಭವಿಷ್ಯ ಒಳ್ಳೆಯಾಗಿ ಉಜ್ವಲವಾಗಿರುತ್ತೆ. ನಿಮ್ಮ ಮೇಲೆ ತುಂಬ ಜವಾಬ್ದಾರಿಯಾಗಿದೆ. ಆದರೆ ಇಂಗ್ಲೀಷ್ನಲ್ಲಿ ಹೇಳಿದರೆ ಅಧಿಕಾರ ಅಲ್ಲ, ಜವಾಬ್ದಾರಿಗೋಸ್ಕರ ನೀವು ದುಡಿ. We all want rights, but no, we should ask for responsibilities. We should move over from rights to responsibilities. ಅಧಿಕಾರದಿಂದ ಜವಾಬ್ದಾರಿ ಅಂಥ ಒಂದು ಪರಿವರ್ತನೆ ಯೂತ್ನಲ್ಲಿ ಆಗಬೇಕು ಇವತ್ತು. ಅಥವಾ we will get into this idea of entitlements. ನನಗೆ ಕೊಡಲೇಬೇಕು, ಇದು ನನ್ನ ಅಧಿಕಾರ, ಹಾಗೆ ಜನರು ಸ್ವಲ್ಪ ವಾದ ಪ್ರತಿವಾದ ಮಾಡ್ತಾರೆ. ಅದು ಸರಿ, ನಿಮ್ಮ ಅಧಿಕಾರ ಕೂಡ ಇದೆ, ಈ ದೇಶದ ನಾಗರಿಕ ರೂಪದಲ್ಲಿ ನಿಮಗೆ ಅಧಿಕಾರಗಳೆಲ್ಲ ದೇಶ ಕೊಟ್ಟಿದೆ. ಆದರೆ ಅದಕ್ಕಿಂತ ಮೀರಿನಾದಂಥ ಒಂದು ಜವಾಬ್ದಾರಿ, ನಿಮ್ಮ ಒಂದು ಈ ದೇಶಕ್ಕೆ ನೀವೇನು ಮಾಡಬಹುದು ಆ ಭಾವನೆ ನಿಮ್ಮಲ್ಲಿ ಇರಬೇಕು. ಬರೀ ನನಗೋಸ್ಕರ, ನನ್ನ ಅವ್ರಿಗೋಸ್ಕರ ಮಾಡಿದ್ರೆ ಅದು ಸರಿ ಇಲ್ಲ. ಎಲ್ಲರಿಗೋಸ್ಕರ ನಾವೇನು ಮಾಡಬಹುದಾ ಆ ಭಾವನೆ ನೀವು ಹೆಚ್ಚುವಾಗಿ ಬೆಳೆಸ್ಕೊಳ್ಳಿ. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ದೇಶ, ನಮ್ಮ ವಿಚಾರದ ಬಗ್ಗೆ ಸ್ವಲ್ಪ ಹೆಮ್ಮೆ ಪಡಿ.
ಸದ್ಗುರು ಅನ್ನುವಂಥದ್ದನ್ನು ತಮ್ಮ ಹೆಸರಿನಲ್ಲಿ ಕೂಡ ಸದ್ಗುರು, ಸತ್ಯವನ್ನ ಜನರಿಗೆ ತಿಳಿಸ್ಬೇಕು ಅನ್ನುವಂಥ ವಿಚಾರಗಳು.
ಹ್ಞೂ ಹ್ಞೂ ಹೌದು.
ಈ ಸದ್ಗುರು ಆಗಿ ಜನರನ್ನು ಮುನ್ನಡೆಸುವಂತಹ ಜವಾಬ್ದಾರಿಗಳನ್ನ ಅಥವಾ ಆ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ಅದು ಎಷ್ಟು ಚಾಲೆಂಜಿಂಗ್ ಮತ್ತು ಎಷ್ಟು ಖುಷಿ ಕೊಡುತ್ತೆ?
ಹ್ಞೂ ಹೌದು, ನಾವು ಗುರುಗಳ ಕೆಲಸನೇ ತುಂಬ ಖುಷಿ ಕೊಡುತ್ತೆ. ಯಾವ ಗುರು ಆಗಲಿ, ತಾವು ಯೋಗ ಗುರು ಆಗಲಿ, ಸ್ಪೋರ್ಟ್ಸ್ ಗುರು ಆಗಲಿ, ಅಥವಾ ಮ್ಯಾನೇಜ್ಮೆಂಟ್ ಗುರು ಆಗಲಿ, teachers profession is the most fulfilling profession. ಅದರಲ್ಲಿ ಇದ್ರಂಥ ಒಂದು ಆತ್ಮತೃಪ್ತಿ, ಸಂತೋಷ ಏನಿದೆ ಬೇರೆ ಯಾವುದಲ್ಲಿ ಇಲ್ಲ. ಸೊ ಅದಕ್ಕೆ ನಾನು ಕೂಡ ಒಂಥರ ಟೀಚರ್ನೇ, ಆಚಾರ್ಯ ಅಥವಾ ಗುರು. ಅದೇ ನನ್ನ ಮುಖ್ಯವಾದಂಥ ಸಬ್ಜೆಕ್ಟ್ ಏನಂದರೆ ಆಧ್ಯಾತ್ಮ, ಅದರ ಬಗ್ಗೆ ನಾವು ಹೇಳ್ತೀವಿ. ಅದೇ ಆಧ್ಯಾತ್ಮಿಕವನ್ನು ಮತ್ತೆ ಬರೀ ಒಂದು ಗಿಲಿಪಾಠ ಹಾಗೆ ಬರೀ ಮಂತ್ರಗಳು ನಾವು ಓದಿ ಆಮೇಲೆ ಅದನ್ನೇ ಜಪ ಮಾಡಿಕೊಂಡು ಕೂರ್ತಿದ್ರೆ ಅದು ಮಾತ್ರ ಸಾಕೋದಿಲ್ಲ. ಅದು ನನ್ನ ಆಧ್ಯಾತ್ಮ, ಅದನ್ನು ಸೇವೆ ರೂಪದಲ್ಲಿ ನಾವು ಜನರಿಗೆ ತೋರಿಸಬೇಕು. So spirituality should translate into service and service should be done with spiritual thoughts. ಇದು ನಮ್ಮ ಮುಖ್ಯವಾದಂಥ ಒಂದು ಮಂತ್ರ ಅಂದರೆ ಇದೆ. ಆದರೆ ನಾವು ಉಪನಿಷತ್ತುಗಳು, ಭಗವದ್ಗೀತೆ ಇಂಥ ಒಂದು ಅದ್ವೈತ ಗ್ರಂಥಗಳು ಯಾವ್ಯಾವಿದೆಯೋ ಅದರ ಬಗ್ಗೆ ಹೆಚ್ಚು ನಾವು ಮಾತಾಡ್ತೀವಿ. I believe in the philosophy of Advaita, Adi Shankaracharyas, and so we mostly I teach that.
ಧನ್ಯವಾದ. ಇಷ್ಟೊತ್ತು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದಕ್ಕಾಗಿ.
ಸಂತೋಷ, ಸಂತೋಷ. ನಿಮ್ಮ ಮೂಲಕ ಹಲವಾರು ಜನ ಪೇಷಂಟ್ಸ್ ಇರ್ತಾರೆ, ಅವ್ರಿಗೆ ಗೊತ್ತಿಲ್ಲ ಇಂಥ ಸಂಸ್ಥೆ ಇದೆ ಅಂತ. ಅವ್ರ ಪಾಪ ಎಲ್ಲೋ ಅಲ್ಲೋ ಹೋಗಿ ಎಷ್ಟು ಖರ್ಚು ಮಾಡಿಬಿಡ್ತಾರೆ, ಆಮೇಲೆ ಎಲ್ಲ ಆದಮೇಲೆ ಇಲ್ಲಿಗೆ ಬರ್ತಾರೆ. ಅಂಥವ್ರಿಗೆ ನಿಮ್ಮ ನೆಟ್ವರ್ಕ್ News18 ಮೂಲಕ ಅಂಥ ಬಡವರಿಗೆ, ಅಂಥ ಯಾರಿಗೆ ಇಂಥ ಒಂದು ಅವಶ್ಯಕತೆ ಇದೆ ಅವ್ರಿಗೆ ಈ ಹಾಸ್ಪಿಟಲ್ ಬಗ್ಗೆ ಮತ್ತು ಈ ಸಂಸ್ಥೆ ಬಗ್ಗೆ ತಾವು ಸ್ವಲ್ಪ ತಿಳಿಸಿ ಅವ್ರಿಗೆ ಒಳ್ಳೆಯದಾಗುತ್ತೆ ಅಂತ ನನ್ನ ಒಂದು ಚಿಕ್ಕದ ಒಂದು ಪ್ರಾರ್ಥನೆ.
Thank you, thank you, thank you.
ನಮಸ್ಕಾರ, ಧನ್ಯವಾದಗಳು.
ಇದು ಸದ್ಗುರು ಮಧುಸೂದನ್ ಸಾಯಿ ಅವರ ಮಾತುಗಳು.